ಕಾಂಜೂರಿಂಗ್ ಥರನೋ ಅಥವಾ ಇಶ್ ಥರನೋ ಅಂತ. It's not a pure horror film.
ಯಾರಾದರೂ ಬಂದರೆ
ಬರಲಿ,
ನೋಡಿದ್ರೆ
ನೋಡ್ಲಿ. ಲವ್ ಮಾಕ್ಟೇಲ್ ನೋಡಿದಾಗ ಆ ಥರ ಇಮೇಜ್ ಇತ್ತು ರಚನಾ ಅವ್ರ ಮೇಲೆ.
ಇಲ್ಲೇನು ನಡೀತಿದೆ ಅಂತ ನಾನು ಕಂಡುಹಿಡಿತೀನಿ.
ಸ್ವಲ್ಪ ಕಾಂಪೋಸ್ಡ್, ಸ್ವಲ್ಪ ಸೈಲೆಂಟ್, ಸ್ವಲ್ಪ ಇಂಟ್ರೋವರ್ಟ್ ಟೈಪ್ಸ್.
ನಾನು ರಿಯಲ್ ಲೈಫಲ್ಲಿ ಹೇಗಿರ್ತೀನಿ ಅದನ್ನೇ ಕ್ಯಾರಿ ಆನ್ ಮಾಡ್ಕೊಂಡು ಹೋದ್ರೆ how will I be an actor?
Hi ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಈ ವರ್ಷದಲ್ಲಿ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾನೆ ಇದೆ, ನಾನು ನೋಡ್ಕೊಂಡ್ ಬರ್ತಾನೆ ಇದೀನಿ. ಬಟ್ ಒಂದ್ ಒಳ್ಳೆ ಬೆಸ್ಟ್ ಹಾರರ್ ಸಿನಿಮಾ ಯಾವುದು ಅಂತ ನೋಡ್ತಾ ಇದ್ದೆ. ಬಟ್ ಈ ವರ್ಷದಲ್ಲಿ ಹಾರರ್ ಸಿನಿಮಾ ರಿಲೀಸೇ ಆಗಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಸೊ ಹಾಗಾಗಿ ಒಂದ್ ಯಾವ್ದಾದ್ರು ಒಂದು ಹಾರರ್ ಸಿನಿಮಾ ಬಂದ್ರೆ ಚೆನ್ನಾಗಿರ್ತಲ್ಲಪ್ಪ ಈ ಸಿನಿಮಾಗಳ ಮಧ್ಯೆ ಅಂತ ಅನ್ಕೋತಾ ಇರ್ಬೇಕಾದ್ರೆ, ಸೊ ಒಂದು ಹಾರರ್ ಸಿನಿಮಾ ಸದ್ಯ ಈಗ ರೆಡಿಯಾಗಿ ಕುಂತಿರುವಂತದ್ದು, ಅದು ಜನಗಳಿಗೆ ಹೆದರ್ಸಕ್ಕೆ Naalkane Aayama ಸಿನಿಮಾ ರೆಡಿಯಾಗಿ ಇದೆ. ಸೊ ಹಾಗಾಗಿ ಆ ಸಿನಿಮಾ ಬಗ್ಗೆ ಮಾತಾಡ್ಸೋಣ ಅಂತ ಆ ಸಿನಿಮಾ ಟೀಮ್ ಸದ್ಯಕ್ಕೆ ನನ್ ಜೊತೆ ಇದ್ದಾರೆ, Gowtham ಹಾಗೂ Rachana Inder. ಇಬ್ರು welcome ಮಾಡೋಣ. ನಮಸ್ತೆ. ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ. ಸೊ ಫಸ್ಟ್ ಸಿನಿಮಾ ಹೆಂಗ್ ಕಾಣಿಸ್ತಿದ್ರು ಇವಾಗ್ಲೂ ಕೂಡ ಹಂಗೆ ಕಾಣಿಸ್ಕೊಳ್ತಾ ಇದೀರಾ?
ಹೌದಾ?
ಲಾಂಗ್ ಹೇರ್ ಇದೆಯಲ್ಲ, ಲಾಂಗ್ ಹೇರ್ ಇದೆಯಲ್ಲ.
ಅದೊಂದೇ ಡಿಫ್ರೆನ್ಸ್, ಅದ್ ಬಿಟ್ರೆ ಹಂಗೆ ಕಾಣಿಸ್ತಾ ಇದಾರೆ. ಅದೇ ಒಂದು ಮುಗ್ಧ ಸ್ಮೈಲ್ ಇದೆ, ಅದೇ ಒಂದು ವಾಯ್ಸ್ ಇದೆ.
ಓಕೆ, ವಾಯ್ಸ್ ಅಂತೂ ಚೇಂಜ್ ಆಗಲ್ಲ, that is ಟ್ರೂ.
ವಾಯ್ಸ್ ಚೇಂಜ್ ಆಗಕ್ ಸಾಧ್ಯನೇ ಇಲ್ಲ, ಬಟ್ ನಿಮ್ಮ ಸ್ಮೈಲು ಚೇಂಜ್ ಆಗ್ತಾ ಇಲ್ಲ.
Yes,
ಒಂದ್ಸರಿ ಪ್ರೀತಿಯಿಂದ ಒಂದು ಸ್ಮೈಲ್ ಮಾಡಿ ನನಗೋಸ್ಕರ.
smile ಮಾಡ್ತಾನೆ ಇದ್ರಲ್ಲ ಅವಾಗಿಂದ. ಹೌದು,
ಅಷ್ಟೇ. ಎಸ್ ಸರ್, ಈಗ ನಾನು ಫಸ್ಟ್ ಹೇಳ್ತಿದ್ದೆ, ಒಂದಷ್ಟು ಸಿನಿಮಾಗಳು ಬರ್ತಾ ಇದೆ, ಆಕ್ಷನ್, ಥ್ರಿಲ್ಲರ್, ಲವ್ ಸಬ್ಜೆಕ್ಟ್ ಎಲ್ಲ ಬರ್ತಾ ಇದೆ. ಒಂದು ಹಾರರ್ ಸಿನಿಮಾ ಬರ್ಲಿ ಈ ವರ್ಷ ಯಾವ್ದು ಬರುತ್ತೆ ಅಂತ ನೋಡ್ತಾ ಇರ್ಬೇಕಾದ್ರೆ Naalkane Aayama. ಫಸ್ಟ್ ಟೈಟಲ್ ಹೇಳ್ಬಿಡಿ, ಏನ್ ಸರ್ Naalkane Aayama?
Naalkane Aayama ಒಂಥರ ಎಲ್ಲರೂ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ತುಂಬಾ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ನಡೀತಿರ್ಬೇಕಾದ್ರೆ ನಾನು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ಳೋದ್ರ ಬದಲು ಸ್ಟೋರಿ ಮೇಲೆ ಟೈಟಲ್ ಇಡೋಣ ಅಂತ ಕಥೆ ಮೇಲೆ, ಸಿನಿಮಾ ಮೇಲೇ ಟೈಟಲ್ ಇಟ್ಟಿದ್ದೀನಿ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ವೈ ಫೋರ್ ಡೈಮೆನ್ಷನ್ ಅಂತ. ಬಟ್ ಸದ್ಯಕ್ಕೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸೈನ್ಸ್ ಟಚ್ ಇದೆ, ಒಂದು ಸ್ವಲ್ಪ ಡೈಮೆನ್ಷನ್ಸ್ ಟಚ್ ಇದೆ. ನಮ್ಮೆಲ್ರಿಗೂ ಈಗ ಹೇಗೆ 1D 2D ಅರ್ಥ ಆಗಲ್ವೋ ಹಾಗೆ ಫೋರ್ತ್ ಡೈಮೆನ್ಷನು ಅರ್ಥ ಆಗಲ್ಲ, ಯಾಕಂದರೆ ನಾವು ಥರ್ಡ್ ಡೈಮೆನ್ಷನಲ್ ವರ್ಲ್ಡಲ್ಲಿರೋದು. ಸೊ ಫೋರ್ತ್ ಡೈಮೆನ್ಷನಲ್ಲಿ ನಮಗೆ ಗೊತ್ತಿಲ್ಲದೆ ಇರೋದು ಏನೇನು ಇರ್ಬೋದು, ನಮ್ಮ ಏನಂತಾರೆ ಸಾಮರ್ಥ್ಯಕ್ಕೂ ಅಥವಾ ನಮ್ಮ ಇಮ್ಯಾಜಿನೇಷನ್ಗೂ ಅದಕ್ಕಿಂತನೂ ಮೀರಿ ಬೇರೆ ಡೈಮೆನ್ಷನಲ್ಲಿ ಏನೇನು ಇರ್ಬೋದು, ಅದರಲ್ಲಿ ಏನು ಎನರ್ಜೀಸ್ ಇರ್ಬೋದು, ಯಾಕಿರ್ಬೋದು, ಆ್ಯಂಡ್ ಕತೆಗೆ ಅದಕ್ಕೂ ಏನು ಸಂಬಂಧ ಇರ್ಬೋದು, ಇದೆಲ್ಲ ಸುತ್ತ ಅಂಟ್ಕೊಂಡಿದೆ Naalkane Aayama ಟೈಟಲ್ಗೆ. ಅದಕ್ಕೋಸ್ಕರ ಫೋರ್ತ್ ಡೈಮೆನ್ಷನ್, Naalkane Aayama.
ಓಕೆ, ಸೊ ರಚನಾ ಅವ್ರದ್ದು ಲವ್ ಸ್ಟೋರಿಗಳೆಲ್ಲ ಸಿನಿಮಾ ನೋಡ್ತಾ ಇದ್ವಿ, ಸೊ ಬ್ಯೂಟಿಫುಲ್ ಸಾಂಗ್ಸ್ ನೋಡ್ತಾ ಇದ್ವಿ. ಇವಾಗ ಹೆದರ್ಸಕ್ ಬರ್ತಾ ಇದ್ದೀರಾ ಇಲ್ಲ ನೀವ್ ಹೆದರ್ಕೊಳಕ್ ಹೋಗ್ತಾ ಇದ್ದೀರಾ? ಸಿನಿಮಾ ನಿಮ್ಮ ಫಸ್ಟ್ ಹಾರರ್ ಸಿನಿಮಾ ಅನ್ಸುತ್ತೆ.
ಅದು ಹೌದು, ನೀವೇ ಹಾರರ್ ಸಿನಿಮಾ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ.
ಹೌದು, ಆ್ಯಕ್ಚುಲಿ
ನಾವು ಎಲ್ಲೂ ಹಾರರ್ ಸಿನಿಮಾ ಅಂತ ಹೇಳಿಲ್ಲ.
ಅದೊಂದು ಟ್ವಿಸ್ಟ್ ಇದೆ ನೋಡಿ.
ಓಕೆ,
ನೀವು ಆ್ಯಕ್ಚುಲಿ ಈಗ ಕ್ಲೀನ್ ಹಾರರ್, ಪ್ಯೂರ್ ಹಾರರ್ ಥರ ಅಂದ್ಕೊಂಡ್ರೆ ಕಾಂಜೂರಿಂಗ್ ಥರನೋ ಅಥವಾ ಇಶ್ ಥರನೋ ಅಂತ, it's not a pure horror film. ಇದು <clears throat> ಏನು ಅಂತ ಹೇಳಿದ್ರೆ, ಇದು ಒಳ್ಳೆ ಕ್ಯಾಸ್ಟ್ ಸಿಸ್ಟಮ್ ಥರ ಆಗ್ಬಿಟ್ಟಿದೆ. ಅಂದರೆ ನಾರ್ಮಲಾಗಿ ಹ್ಯೂಮನ್ ಬೀಯಿಂಗ್ಸ್ ಎಲ್ಲ <laughs> ನಾರ್ಮಲ್ ಆಗಿರ್ತಾರೆ. ಅವ್ರನ್ನ ನಾವು ಓಕೆ ಇವ್ರು ಈ ಜಾತಿ, ಇವ್ರು ಆ ಜಾತಿ, ಇವ್ರು ಈ ಧರ್ಮ ಆ ಧರ್ಮ ಅಂದಾಗೆ ನಾವು ಒಂದು ಕಥೆಗೆ ಕ್ಲೀನಾಗಿ ಇದು ರೊಮ್ಯಾಂಟಿಕ್, ಇದು ಆ್ಯಕ್ಷನ್, ಇದು ಹಾರರ್ ಅಂತ ಫಿಕ್ಸ್ ಆಗಿಬಿಡ್ತೀವಿ. ಪ್ರಾಬಬ್ಲಿ ಎಷ್ಟೊಂದು ಸಲ ಮಿಶ್ರಣ ಇರುತ್ತೆ, ಒಂದೊಂದ್ಸಲ ಜಾನರ್ ಚೇಂಜ್ ಇರುತ್ತೆ, ಒಂದೊಂದ್ಸಲ ಮಿಶ್ರಣ ಇರುತ್ತೆ. ನಮ್ಮದ್ರಲ್ಲಿ ಆ ಥರ ಮಿಕ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮದು ಆ ಥರ ನಾವು ಒಂದಕ್ಕೆ ಹಾಕಬೇಕು ಅಂದರೆ ಥ್ರಿಲ್ಲರ್, ಟೋಟಲ್ ಆಗಿ ಥ್ರಿಲ್ಲರ್ ಅಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ horror element, romantic element, psychological
so ಎಲ್ಲರ ಒಂದು
right.
element ಇದೆಲ್ಲದೂ ಇದೆ.
ಓಕೆ, ನಾನ್ ಏನಕ್ಕೆ ಹಾರರ್ ಅಂತ ಹೇಳಿದೆ ಅಂತಂದ್ರೆ, ಫಸ್ಟ್ ಒಂದ್ ಸಾಂಗ್ ಬಿಟ್ಟಿದ್ರೆ ಈಗಾಗ್ಲೇ. ಈಗ ಆ ಸಾಂಗ್ ನೋಡಿದೆ, ಒಂದ್ ಒಳ್ಳೆ ರೊಮ್ಯಾಂಟಿಕ್ ಲವ್ ಸ್ಟೋರಿ ಅಂತ ಅನಿಸ್ತು. ಬಟ್ ನನಗೆ ಹಿಂದೆ ನೀವು ಪೋಸ್ಟರ್ ನೋಡಿದಾಗ ಗೊತ್ತಾಯ್ತು, ಓ ಏನೋ ಇದೆ ಈ ಸಿನಿಮಾದಲ್ಲಿ ಅಂತ. ಅದಕ್ಕೆ ಕೇಳಿದ್ದು ಹಾರರ್ ಅಂತ.
ಪೋಸ್ಟರ್ ನೋಡಿದ್ರೆ, ಟ್ರೇಲರ್ ನೋಡಿದ್ರೆ ಹಾರರ್ ಅಂತ ಅನ್ಸುತ್ತೆ. ಆದ್ರೆ ಹಾಡುಗಳು ಕೇಳಿಸ್ಕೊಂಡ್ರೆ ಎಷ್ಟು ರೊಮ್ಯಾಂಟಿಕ್ ಹಾಡುಗಳು, ಸೋನು ನಿಗಮ್ ಅವ್ರು ಹಾಡಿದ್ದಾರೆ, ನಿಹಾಲ್ ಅವ್ರು ಹಾಡಿದ್ದಾರೆ. ಸೊ ಇವೆಲ್ಲ ಕೇಳಿಸ್ಕೊಂತ ಇದ್ರೆ ಎಲ್ಲ ರೊಮ್ಯಾಂಟಿಕ್ ಆಸ್ಪೆಕ್ಟ್ ಅಷ್ಟೂ ಇದೆ, ಹಾರರ್ ಆಸ್ಪೆಕ್ಟು ಅಷ್ಟಿದೆ. ಬಟ್ ಓವರ್ ಆಲ್ ಸೈಫೈ ಸ್ವಲ್ಪ ಇರ್ಬೋದು, so very limited sci-fi aspect. But overall ಒಂದು ಪ್ರಾಪರ್ ಎಂಟರ್ಟೈನ್ಮೆಂಟ್ ಫಿಲ್ಮ್ ಬರ್ತಾ ಇದೆ ನಿಮ್ಮ ಮುಂದೆ. ಸೊ ಒಂದು ಜಾನ್ರಾಗೆ ಇಡೋಕ್ಕಾಗಲ್ಲ, ಒಂದು ಪ್ರಾಪರ್ ಜಾನ್ರಾ ಅಂದರೆ ಒಂದು ಥ್ರಿಲ್ಲರ್ ಅಂತ ಹೇಳ್ಬೋದು ಅಷ್ಟೇ.
ಓಕೆ, ಸೊ ಇಷ್ಟು ಈಗ ಒಂದ್ 5 ಸಿನಿಮಾ ನಿಮ್ದಾಗಿದೆ, 4ರಿಂದ 5 ಸಿನಿಮಾ ಆಗಿದೆ. ಸೊ ಅದ್ರಲ್ಲೆಲ್ಲ ಒಂದು ಲವರ್ ಬಾಯಿಗೆ ಲವರ್ ಹುಡುಗಿಯಾಗಿ ಒಂದಷ್ಟು ಕಾಣಿಸ್ಕೊಂಡಿದ್ದೀರಾ. ಇನ್ನ ಲವ್ 360 ಬೇರೆ ತರ ಕ್ಯಾರೆಕ್ಟರ್ ನಿಮ್ದು. ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಒಂದೊಂದು ಕ್ಯಾರೆಕ್ಟರ್ ಬೇಕು. ಈಗ ನನ್ನ ಏನು ಅಂತ ತೋರ್ಸಕ್ಕೆ ಅಂತ ಒಂದು ಕತೆಗಳು ಬೇಕು, ಅದಕ್ಕೆ ತಕ್ಕನಾಗ ಒಂದು ಪಾತ್ರ ಬೇಕು ಅಂತ ಅಂದಾಗ ಈ ಸಿನಿಮಾ ಬಂದಾಗ ನಿಮ್ಗೆ ಹೆಂಗ್ ಅನಿಸ್ತು? ನನ್ ಇನ್ನೋ ಯಾವ ತರ ನಾನು ಜನಗಳಿಗೆ ನಾನು ನೋಡ್ಬಲ್ಲೆ, ಅವ್ರು ಹೇಗ್ ನೋಡ್ಬಲ್ಲೆ, ಹೆಂಗ್ ಅನಿಸ್ತು?
ಸಿನಿಮಾ ಇದು ಯಾರಾದರೂ ಅಪ್ರೋಚ್ ಮಾಡಿದ್ರೆ ಸಿನಿಮಾಗೋಸ್ಕರ ಫಸ್ಟ್ ನಾನು ನೋಡೋದೇ ಯಾಕೆ ನಾನು ಅಪ್ರೋಚ್ ಮಾಡ್ತಾ ಇದ್ದಾರೆ ಅಂತ ಡೈರೆಕ್ಟು. ಅಂದರೆ ನನ್ನ ಆ್ಯಕ್ಟಿಂಗ್ಗೆ ಅಷ್ಟು ಇದಾಗಿದ್ದಾರೆ, ಇಲ್ಲ ಇಲ್ಲ ಈ ಕ್ಯಾರೆಕ್ಟರ್ ಹಿಂಗೆ ಬೇಕು ಅದಕ್ಕೆ ಇದು ಬೇಕು ಅಷ್ಟೇ ಅಂತ ಅಪ್ರೋಚ್ ಮಾಡ್ತಾ ಇದ್ದಾರೆ ಅಂತ. ಹಂಗೆ ನೋಡಿದಾಗ I think ಇದು Naalkane Aayama ಆ್ಯಂಡ್ ಮಾನ್ಸಿ ಅನ್ನೋ ಕ್ಯಾರೆಕ್ಟರ್ ಹೆಸರು ಮಾನ್ಸಿ. ಸೊ ಮಾನ್ಸಿ ಅನ್ನೋ ಕ್ಯಾರೆಕ್ಟರ್ ನಂಗೆ ತುಂಬ ಇದು ಅಟ್ಯಾಚ್ ಆದಂಗೆ ಅನಿಸ್ತು. ಯಾಕಂದರೆ ಕಂಪ್ಲೀಟ್ಲಿ ಡಿಫ್ರೆಂಟ್, ಇಷ್ಟವರೆಗೂ ತುಂಬ ಮಾತಾಡುವಂಥ ಕ್ಯಾರೆಕ್ಟರ್ಸೇ ಬಂತು. ಯಾಕಂದರೆ ಲವ್ ಮಾಕ್ಟೇಲ್ ಒಂದೊಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿತ್ತು. ಇದು ತುಂಬ ಎಕ್ಸ್ಟ್ರೋವರ್ಟೆಡ್ ಆಗಿ ತುಂಬ ಮನಸ್ಸಲ್ಲಿ ಏನಿದೆ ಎಲ್ಲ ಹೇಳ್ಕೊಳ್ಳೋವಂಥ ಕ್ಯಾರೆಕ್ಟರ್ ಥರ. ಆದರೆ ಇದು ತುಂಬ ಡಿಫ್ರೆಂಟ್ ಆಗಿತ್ತು. ಇದು 2021ರಲ್ಲಿ ಆ್ಯಕ್ಚುಲಿ ಅಪ್ರೋಚ್ ಮಾಡಿರೋದು ಅವ್ರು ನನ್ನ. ಸೊ 2021 ಅಪ್ರೋಚ್ ಮಾಡಿದಾಗ ನಂಗೆ ಬೇರೆ ಯಾವುದಾದ್ರೂ ಪ್ರಾಜೆಕ್ಟ್ ಇತ್ತಂದರೆ I think Ganesh ಅವ್ರದ್ದು ಪ್ರಾಜೆಕ್ಟ್ ನಡೀತಾ ಇತ್ತು, ಹರಿಕತೆ ಲಗಿರಿಕತೆ ಸ್ವಲ್ಪ ಸ್ವಲ್ಪ ನಡೀತಾ ಇತ್ತು ಅಷ್ಟೇ. ಸೊ ಅವೆಲ್ಲ ಕಂಪೇರ್ ಮಾಡಿದ್ರೆ ಇದರಲ್ಲಿ ಮಾತಾಡೋದೇ ಇಲ್ಲ ಕ್ಯಾರೆಕ್ಟರ್, ತುಂಬ ಸೈಲೆಂಟ್. ಎಕ್ಸ್ಪ್ರೆಷನ್ಸ್ ಏನಾದರೂ ಎಕ್ಸ್ಪ್ರೆಸ್ ಮಾಡಬೇಕಂದ್ರೆ ಅದು ಎಕ್ಸ್ಪ್ರೆಷನ್ಸ್ ಥ್ರೂನೇ ಮಾಡಬೇಕು. ಸೊ ಅದು ನಂಗೆ ತುಂಬ ಹಿಡಿಸ್ತು. ನಂಗೆ ಇದರಲ್ಲಿ ಒಂದು ಲರ್ನಿಂಗ್ ಆಸ್ಪೆಕ್ಟು ಇರುತ್ತೆ, ಪ್ಲಸ್ ನಾನು ಒಂದು ಡಿಫ್ರೆಂಟ್ ಆ್ಯಂಗಲ್ ಆಫ್ ಆ್ಯಕ್ಟಿಂಗ್ನ ಕೂಡ ಟ್ರೈ ಮಾಡ್ಬೋದು ಅಂತ ಒಂದು ಅವಕಾಶ ಇದೆ ಅಂತ ಹೇಳ್ಬಿಟ್ಟು I selected this project mainly.
Sir, Rachana ಅವರೇ ಯಾಕೆ?
<laughs> ಅದಕ್ಕೆ ಇನ್ನೊಂದು ಆನ್ಸರ್ ಇದೆ ಇವ್ರ ಹತ್ರ ನೋಡಿ.
ರಚನಾ ಅವ್ರು ಯಾಕೆ ತುಂಬ ರೀಸನ್ಸ್ ಇದೆ. ಫಸ್ಟು ಈಗ ಪ್ರಾಬಬಲ್ ಯಾರು ಸೆಲೆಕ್ಟ್ ಆಗ್ತಾರೆ, ಸೂಟ್ ಆಗ್ತಾರೆ ಕ್ಯಾರೆಕ್ಟರ್ಸ್ಗೆ ಅಂತ ಬರ್ಕೊತಿರ್ಬೇಕಾದ್ರೆ ಇಬ್ಬರು ಹೀರೋಯಿನ್ ಇದ್ದಾರೆ ಸಿನಿಮಾದಲ್ಲಿ. ಸೊ ಅಲ್ಲೊಂದು ಮಿಸ್ಕಮ್ಯುನಿಕೇಷನ್ ಆಗಿತ್ತು, ಅಂದರೆ ಮಿಸ್ ಥಾಟ್, ಆ್ಯಕ್ಚುಲಿ ಕಮ್ಯುನಿಕೇಷನ್ ಅಲ್ಲ, ಮಿಸ್ ಥಾಟ್. ಏನು ಅಂತಂದರೆ ನಮ್ಮದ್ರಲ್ಲಿ ಒಂದು ಕ್ಯಾರೆಕ್ಟರ್ ತುಂಬ ಸೈಲೆಂಟ್, ಮೆಚೋರ್ಡ್ ಆ್ಯಂಡ್ ತುಂಬ ಕಾಂಪೋಸ್ಡ್ ಇರುವಂಥ, ಸ್ವಲ್ಪ ಇಂಟ್ರೋವರ್ಟ್ ಇರುವಂಥ ಕ್ಯಾರೆಕ್ಟರ್ ಒಂದು. ಇನ್ನೊಂದು ಕ್ಯಾರೆಕ್ಟರ್ ತುಂಬ ಮಾತಾಡಿ, ತುಂಬ ತರಲೆ, ಚೈಲ್ಡಿಶು, ಬಬ್ಲಿ ಕ್ಯಾರೆಕ್ಟರ್, ಈ ಥರ ಎರಡನೇ heroine character. So Love Mocktail ನೋಡಿದಾಗ ಆ ಥರ ಇಮೇಜ್ ಇತ್ತು ರಚನಾ ಅವ್ರ ಮೇಲೆ. ಓ ಓಕೆ, ಬಾಫ್ ಕಟ್ ಮಾಡಿಕೊಂಡು ಕಾಲೇಜ್ ಹುಡುಗಿ, ಚಿಕ್ಕ ಹುಡುಗಿ ಥರ ಕುಣ್ಕೊಂಡು ತರಲೆ ಮಾಡಿಕೊಂಡು ಆ ಟೈಪ್ ಕ್ಯಾರೆಕ್ಟರ್ ಅಂತ. ಸೊ ಇನ್ಸ್ಟೆಂಟ್ಲಿ ನಾನು ಓ Rachana Inder ಇದಕ್ಕೆ ಸಖತ್ತಾಗಿ ಸೂಟ್ ಆಗ್ತಾರಲ್ಲ ಅಂತ ಬರ್ಕೊಂಬಿಟ್ಟೆ ಫಸ್ಟೇ. ಒಂದು ಎರಡು ಮೂರು ಹೆಸರು ಬರೋದ್ರಲ್ಲಿ ಇವ್ರದ್ದು ಟಾಪ್ ಹೆಸರು ಬರ್ಕೊಂಡಿದ್ದೆ ಹೆಂಗೆ ಅಂತ. ಅದಾದ್ಮೇಲಿಂದ ಅವ್ರನ್ನ ಮೀಟ್ ಮಾಡಿದಾಗ, ಮೀಟ್ ಮಾಡಿ ನಾನು ಯಾರು ಎಲ್ಲರಿಗೂ ಕಂಪ್ಲೀಟ್ ಕತೆ ಹೇಳ್ತೀನಿ. ಸೊ ಕಂಪ್ಲೀಟ್ ಕತೆ ಹೇಳಬೇಕಾದ್ರೆ ರಚನಾ ಅವ್ರಿಗೆ ಫುಲ್ ಕತೆ ಹೇಳಿದೆ, ಮಾನ್ಸಿ ಕ್ಯಾರೆಕ್ಟರ್ ಹೀಗೆ, ರಚನಾ ಸಾರಿ ರಿಯಾ ಕ್ಯಾರೆಕ್ಟರ್ ಹೀಗೆ ಅಂತ. ಆ್ಯಂಡ್ ನೀವು ಯಾವುದಕ್ಕೆ ಅಂದ್ಕೊಂಡಿದ್ದೀರ ಅಂದರೆ ರಿಯಾ ಕ್ಯಾರೆಕ್ಟರ್ಗೆ ಅಂತ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಅವರು ರಿಯಲ್ ಲೈಫಲ್ಲಿ ಆ್ಯಕ್ಚುಲಿ ಸ್ವಲ್ಪ ಕಾಂಪೋಸ್ಡ್, ಸ್ವಲ್ಪ ಸೈಲೆಂಟ್, ಸ್ವಲ್ಪ ಇಂಟ್ರೋವರ್ಟ್ ಟೈಪ್ಸ್, ತುಂಬ ತುಂಬ ಟೈಮ್ ಆದಮೇಲಿಂದ ಓಪನ್ ಅಪ್ ಆಗಿ ಎಲ್ಲ ಹಂಚ್ಕೊಳ್ತಾರೆ. ಸೊ ಪಕ್ಕಾ 80% 90% ಮಾನ್ಸಿ ಕ್ಯಾರೆಕ್ಟ್ರು ರಿಯಲ್ ಲೈಫಲ್ಲಿ ಇವರು. ನಾನು ಇದೇನಿದು, ನಾನೇನೋ ಅಂದ್ಕೊಂಡಿದ್ದೆ ಸ್ಕ್ರೀನ್ ನೋಡಿ. ಸೊ ನಾನು ಅಂದ್ಕೊಂಡೆ ಹಾಗಿದ್ರೆ she is a good actress also. ಯಾಕಂದರೆ ನಾನು ನಂಬ್ಕೊಂಬಿಟ್ಟಿದ್ದೆ ಲವ್ ಮಾಕ್ಟೇಲ್ ನೋಡಿದಾಗ, ಓ ಮೋಸ್ಟ್ಲಿ ಇರೋದೇ ಹೆಂಗೆ ಅನಿಸುತ್ತೆ, ಅದಕ್ಕೆ ಡಾರ್ಲಿಂಗ್ ಕೃಷ್ಣ ಅವರು ಅದೇ ಥರ ಮಾಡಿಸ್ಬಿಟ್ಟಿದ್ದಾರೆ ಅಂತ. ಕಂಪ್ಲೀಟ್ಲಿ ಅಪೋಸಿಟ್ ಮಾಡಿಸಿದ್ದಾರೆ ಅವ್ರು ಆ್ಯಕ್ಚುಲಿ. ಸೊ ನಾನು ಅಂದ್ಕೊಂಡೆ ಇವರು ಮಾನ್ಸಿ ಕ್ಯಾರೆಕ್ಟರ್ನ ಕರ್ಕೊಂಡೋಗಿ ರಿಯಾ ಮಾಡಿದ್ದಾರೆ ಅವರು, ನನಗೆ ಬೇಕಿರೋದೇ ಮಾನ್ಸಿ, ಸೊ ಡೈರೆಕ್ಟಾಗಿ ಈಗ ಮ್ಯಾಚ್ ಆಗ್ತಿದೆ ಅಂತ. ಆ್ಯಂಡ್ ನೆಕ್ಸ್ಟ್ ಡೇ ಅವ್ರ ಹತ್ರ ಮಾತಾಡಿದಾಗ ಸ್ಟೋರಿ ಕತೆ ತುಂಬ ಇಷ್ಟ ಆಯಿತು, ಕ್ಯಾರೆಕ್ಟರ್ಸು ತುಂಬ ಇಷ್ಟ ಆಯಿತು, ಬಟ್ ನನಗೆ ಮಾನ್ಸಿ ಕ್ಯಾರೆಕ್ಟರ್ ಇಷ್ಟ ಆಯಿತು, ಆ್ಯಂಡ್ ಅದಕ್ಕೆ ಸೂಟ್ ಆಗುತ್ತೆ ಅನಿಸುತ್ತೆ ಜಾಸ್ತಿ ಅಂತ. ನನಗೂ ಕರೆಕ್ಟ್ ಆ್ಯಕ್ಚುಲಿ ನಾನು ಹಳೆ ಅಲ್ಲ ಮಗಳ ಗಂಡ ಹಾಗೆ ಅನಿಸ್ತಿದೆ ನನಗೂ. ಸೊ ಇಬ್ರಿಗೂ ಅಷ್ಟೇ ಪ್ರೀತಿಯಿಂದ ಖುಷಿಯಿಂದ ಒಪ್ಕೊಬೇಕಲ್ಲ, ಸೊ ಅದೇ ಥರ ಅನ್ನಿಸ್ತು ಇಬ್ರಿಗೂ. ಅದರಿಂದ ಮಾನ್ಸಿ is Rachana.
Okay, ಈಗ ಇವ್ರು ಹೇಳ್ತಾ ಇದ್ರು ರಿಯಲ್ ಆಗಿರೋದೇ ಬೇರೆ ರಚನಾ, ಸೊ ಕ್ಯಾರೆಕ್ಟರ್ ಅಂತ ಬಂದಾಗ ಬೇರೆ. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ ಈಗ ನನ್ನ ರಿಯಲ್ ಲೈಫ್ ಅಲ್ಲಿ ನಾನು ಬೇರೆ, ಈಗ ರಚನಾ ಇರೋದು ಹಿಂಗೆ, ಸೊ ಕ್ಯಾರೆಕ್ಟರ್ ವೈಸ್ ಬಂತು ಅಂತ ಅಂದಾಗ ಡೆಡ್ ಅಪೋಸಿಟ್ ಆಗಿ ಆಕ್ಟ್ ಮಾಡ್ಬೇಕಾಗತ್ತೆ. ಸೊ ಯಾರಾದ್ರೂ ಬಂದು ಹಿಂಗೆ ಈ ತರ ಮಾತಾಡ್ಸ್ಬೇಕಾದ್ರೆ ಹೆಂಗೆ ನೀವು ಆ ಲವ್ ಮಾಕ್ಟೇಲ್ ಅಲ್ಲಿ ಇದ್ರಲ್ಲ ಅದೇ ತರನ ನಿಮ್ಮ ರಿಯಲ್ ಲೈಫ್ ಹಂಗೆ ಹಿಂಗೆ ನೀವು ಅದೇ ತರ ಕಾಣಿಸ್ಕೊಳ್ತೀರಾ ಅಂತ ಅಂದಾಗ?
ಸೊ ಇದೊಂದು ಇಶ್ಯೂ ಆಗಿತ್ತು ಆ್ಯಕ್ಚುಲಿ. ಲವ್ ಮಾಕ್ಟೇಲ್ ರಿಲೀಸ್ ಆದಮೇಲೆ ಅಫ್ಕೋರ್ಸ್ ಇದು ತುಂಬ ಮಾತಾಡುವಂಥ ಕ್ಯಾರೆಕ್ಟ್ರೇ ಫಸ್ಟ್ ಇಂಪ್ರೆಷನ್ ಕ್ರಿಯೇಟ್ ಆಗೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ಇಂಟರ್ವ್ಯೂಸ್ಗೆ ಹೋದಾಗೆಲ್ಲ ಅಥವಾ ಯಾರಾದರೂ ಡೈರೆಕ್ಟರ್ಸ್ ಇಲ್ಲ ಪ್ರೊಡ್ಯೂಸರ್ಸ್ ಏನಾದರೂ ಕಾಲ್ ಮಾಡಿದಾಗೆಲ್ಲ ಅವ್ರು ಕಮ್ಮಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನನ್ನ ಜಾಸ್ತಿ ಮಾತಾಡೋಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ರು. ನಾನು ಇರೋದು ನಿಜ ಲೈಫಲ್ಲಿ ಕೂಡ ನೀವು ಇವಾಗ ಪ್ರಶ್ನೆ ಕೇಳ್ತಾ ಇದ್ರು ನಾನು ನಗಾಡೋದು ಕೂಡ ನಾನು ತುಂಬ ಸೈಲೆಂಟಾಗಿ ನಗಾಡ್ತಾ ಇದ್ದೆ. ಸೊ ಅಷ್ಟು ಇಂಟ್ರೋವರ್ಟೆಡ್ ಆಗಿರೋ ಹುಡುಗಿ ಆ್ಯಕ್ಚುಲಿ ಆ್ಯಕ್ಟ್ ಮಾಡಿದಾಗ ಎಕ್ಸ್ಟ್ರೋವರ್ಟಾಗಿ ಆ್ಯಕ್ಟ್ ಮಾಡಿದ್ಲು ಅಷ್ಟೇ. ಬಟ್ ಅವ್ರೇನು ಅಂದ್ಕೊಂಡ್ರು, ಹುಡುಗಿ ಇರೋದೇ ಹೇಗೆ ಅಂತ ಅಂದ್ಕೊಂಡ್ಬಿಟ್ಟು ಇಂಟರ್ವ್ಯೂಸಲ್ಲಾದರೂ, ಎಸ್ಪೆಷಲಿ ಲೈವ್ ಇಂಟರ್ವ್ಯೂಸಲ್ಲಿ ಬೇರೆ 2-3 ಕ್ವೆಶನ್ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಅರ್ಧ ಗಂಟೆ ನಾನು ಮಾತಾಡ್ತೀನಿ ಅಂತ ಅಂದ್ಕೊಂಡಿದ್ರು. ಇಲ್ಲ ನಾನು ಮಾತಾಡ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಒಂದು ಬ್ರೇಕ್ ತೊಗೊಳ್ಳೋಣ ಅಂತ ಹೇಳಿದ್ರೆ, ಮತ್ತೆ ನೀವು ಮಾತಾಡ್ಬೇಕಲ್ಲ ಸ್ವಲ್ಪ ಅಂತ. ಸೊ ಹಾಗೆ ಮ್ಯಾನೇಜ್ ಮಾಡ್ತಾಯಿದ್ದೆ. ನಾನು ಹೇಳಿದೆ ಇಲ್ಲ ಇಲ್ಲ you have misunderstood, ಹಿಂಗೆಲ್ಲ ಎಲ್ಲ ಆ ಥರ ಇರ್ತಾನಂತ. ಸೊ ಕ್ಯಾರೆಕ್ಟರ್ಗೆ ನನಗೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರೋದು. That's why I mean actor basically. ನಾನು ರಿಯಲ್ ಲೈಫಲ್ಲಿ ಹೇಗಿರ್ತೀನಿ ಅದನ್ನೇ ಕ್ಯಾರಿ ಆನ್ ಮಾಡ್ಕೊಂಡು ಹೋದರೆ how will I be an actor? Actor ಅಂದರೆ ಬೇರೆ ಬೇರೆ ಇಮೋಷನ್ಸ್ನ I should portray it ಅಲ್ಲ, I should show it. ಸಿನಿಮಾಗಳಲ್ಲೆಲ್ಲ ತೋರಿಸ್ಕೋಬೇಕು. ಸೊ ಈ ಇಮೋಷನ್ನ ಫಸ್ಟ್ ತೋರಿಸ್ಕೊಬಿಟ್ಟಿದ್ದೀನಿ, ಆ ಇಮೋಷನ್ ಎಲ್ಲ ಸಿನಿಮಾಗಳು ಬಂದಿವೆ. ಬಟ್ ಮಾನಸಿ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಈ ಕ್ಯಾರೆಕ್ಟರ್ ತುಂಬ ಸೈಲೆಂಟ್, ಸೇಮ್ ಆಲ್ಮೋಸ್ಟ್ ನನ್ನ ಥರನೇ ಇರುತ್ತೆ, ರಚನಾ ಥರ ಇರುತ್ತೆ. ಇನ್ ಹರ್ ಓನ್ ವರ್ಲ್ಡ್, ಬೇರೆ ಜಗತ್ತಲ್ಲಿ ಏನು ನಡೀತಿದೆ ಅಂತ ಅವಳಿಗೆ ಕೆರೆ ಇಲ್ಲ, ಸಾರಿ ಕೆರೆ ಇಲ್ಲ. ಆ್ಯಂಡ್ ಅದೇ ಅವಳ ಜಗತ್ತಲ್ಲೇ ಇರ್ತಾಳೆ ಅವಳು ಮೇನ್.
ಸರ್, ಸಿನಿಮಾ ಅಂತ ಬಂದಾಗ ಸ್ಕ್ರೀನ್ ಅಲ್ಲಿ ಒಂದಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಇರುತ್ತೆ, ಓಕೆ. ಈಗ ನೀವೇ ಡೈರೆಕ್ಷನ್ ಕೂಡ ಮಾಡ್ತಾ ಇರೋದ್ರಿಂದ ಯಾವ್ದಾಗತ್ತೆ ಅದಕ್ಕೆ ಆಕ್ಷನ್ ಕಟ್ ನೀವ್ ಹೇಳ್ತೀರಾ, ಸರಿ ಬರ್ಲಿಲ್ಲ ಅಂದ್ರೆ ಒಂದ್ ಮಾಡಿಸ್ತೀರಾ, ಆಯ್ತಾ? ಒಂದ್ ಸೀನ್ ಇದೆ, ಒಂದ್ ಸೀನ್ ಅಲ್ಲಿ ಒಂದಷ್ಟು ಟೇಕ್ಗಳು ಜಾಸ್ತಿ ಆಗ್ತಾ ಇದೆ. ಒಂದ್ ಹಾರರ್ ಆಗಿರ್ಬೋದು, ಇಲ್ಲ ಲವ್ ಸಬ್ಜೆಕ್ಟ್ ಆಗಿರ್ಬೋದು, ಸುಮಾರು ಟೇಕ್ಗಳಾಗಿದೆ. ಇವ್ರು ಹಂಗ್ ಮಾಡಿದ್ದಾರೆ ಅಂತಂದ್ರೆ ಯಾವ್ದು ಸರ್?
ನಾನಲ್ಲ, ಇನ್ನೊಬ್ರು ಯಾರೋ ಮಾಡಿದ್ದಾರೆ.
<laughs>
ಅದು ಇವ್ರು ಒಂದೇ ಟೇಕ್ ಎಲ್ಲ ಮುಗಿಸ್ಬಿಟ್ರಾ?
Most of it, most of it.
ಹೌದಾ?
ಯಾಕೆ ಅಂದರೆ ಬೈ ನೇಚರ್ ಸ್ವಲ್ಪ ಆ ಥರ ಅಂತ ಹೇಳಿದಲ್ವ. ಅದ್ರ ಜೊತೆಗೆ ಗುಡ್ ಥಿಂಗ್ is ಅವ್ರು ಪ್ರಿಪೇರ್ ಆಗ್ತಾರೆ.
ನಾನು ಪ್ರಿಪೇರ್ ಹಾಕೊಂಡೇ ಬರೋದು.
ಏನು ಅಂದರೆ ನಾವು ಡೈರೆಕ್ಟರ್ಸ್ ಎಷ್ಟೊಂದು ಸಲ ಏನು ಮಾಡ್ತೀವಿ, ಎಂಡಲ್ಲಿ ಇನ್ನೇನು ಲೈಟಿಂಗ್ ಎಲ್ಲ ಆಗ್ತಿದೆ, ಇನ್ನೇನು ಓಕೆ ಮೇಕಪ್ ಆಗ್ತಿದೆ, ಆ ಟೈಮಲ್ಲಿ ಈ ಡೈಲಾಗ್ ಬದಲು ಈ ಡೈಲಾಗ್ ಹಾಕಿದ್ರೆ ಹೆಂಗೆ ಅಂತ ನಮಗೆ ಬರ್ತಾನೆ ಇರುತ್ತೆ. ಅದು ಒಂಥರ ಕ್ರಿಯೇಟರ್ಸ್ಗೆ ಅದು that's thing. ಈಗ ಭಟ್ರು ಇರ್ಬೋದು, ಹಾಂ ಆಗ್ತಾ ಇರುತ್ತೆ, ಬರ್ತಾನೆ ಇರುತ್ತೆ ಆ ಥರ.
ಸ್ಪಾಟ್ ಅಲ್ಲಿ ಒಂದಷ್ಟು ಚೇಂಜಸ್ ಆಗುತ್ತೆ.
ಸೊ ಇವ್ರಿಗೆ ಎಷ್ಟೊಂದು ಸಲ ಹೋಗ್ಬಿಟ್ಟು ನಾನು ಎಂಡಲ್ಲಿ ಇನ್ನೇನು ಓಕೆ ನೆಕ್ಸ್ಟ್ ಶಾರ್ಟ್ ಡೈಲಾಗ್ ಅಂತ ಹೇಳಿದಾಗ ಓಕೆ ಇದ್ರ ಬದಲು ಇದು ಮಾಡ್ಬಿಡೋಣ ಅಂತ ಹೇಳಿದ್ರೆ ಇದು ಹೇಳೇ ಇಲ್ಲ ನೀವು ಅಂತ. ಸೊ ಅಂದರೆ ಅವರು ಮುಂಚೆನೇ ನಮ್ಮ ಹತ್ರ ಡೈಲಾಗ್ಸ್ ಇಸ್ಕೊಂಡು ಪ್ರಿಪೇರು ಆಗಿ ಓ ಈ ಕ್ಯಾರೆಕ್ಟರ್ಗೆ ಈ ಥರ ಅಂತ ಪ್ರಿಪೇರ್ ಆಗಿರ್ತಾರೆ. ಸೊ ಬೇಸಿಕಲಿ ಒಬ್ಬ ಆ್ಯಕ್ಟರ್ಗೆ ಡೈಲಾಗ್ಸ್ ಮುಂಚೆನೇ ಬಂದ್ಬಿಟ್ರೆ ಆಮೇಲಿಂದ ಬರೀ ಎಕ್ಸ್ಪ್ರೆಷನ್ಸು ಎಷ್ಟು ಸಟಲಾಗಿ ಕೊಡ್ತಿದ್ದಾರೆ, ಎಷ್ಟು ಓವರಾಗಿ ಕೊಡ್ತಿದ್ದಾರೆ, ಅಥವಾ ಪ್ರೆಸೆನ್ಸ್ ಹೆಂಗಿದೆ ಅಷ್ಟು ಮಾತ್ರ ನೋಡಿ ಜಡ್ಜ್ ಮಾಡ್ಬೋದು.
ಎಸ್ಪೆಷಲಿ ಈ ಸಿನಿಮಾ ಅಲ್ಲಿ ಡೈಲಾಗ್ಸ್ ಹೆಂಗಿತ್ತಂದ್ರೆ ತುಂಬ ಹಳೆ ಕಾಲದ ಡೈಲಾಗ್ಸ್ ಎಲ್ಲ ಒಂದಷ್ಟು ಇರ್ತಾ ಇತ್ತು, ಪ್ಯಾರಾಗ್ರಾಫ್ಸ್ ಪ್ಯಾರಾಗ್ರಾಫ್ಸ್ ಆಗಿ. ಸೊ ಅದು ಬಂದಾಗ ಮಧ್ಯದಲ್ಲಿ ಚೇಂಜಸ್ ಮಾಡಿದ್ರೆ ಅಯ್ಯೋ ದೇವ್ರೇ ಅಂತ ಅನ್ಸ್ಬಿಡ್ತೈತೆ. ಯಾಕಂದರೆ ಆ ಫ್ಲೋ ಅಲ್ಲಿ ನಾನು ಕಲ್ತ್ಬಿಟ್ಟಿರ್ತೀನಿ.
ಅದು ಕಷ್ಟ ಇರುತ್ತೆ ಮೊದಲೇ ಕನ್ನಡ.
ಮೇನ್ಲಿ ಆ್ಯಕ್ಟಿಂಗ್ ನೀಟಾಗಿ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಆ ಭಾಷೆ ನಮಗೆ ಅಷ್ಟು ಚೆನ್ನಾಗಿ ಗೊತ್ತಿರಬೇಕು, ಇಲ್ಲಾಂದರೆ ಆ ಭಾಷೆನ ನಾವು ಬೈ ಹಾರ್ಟ್ ಮಾಡಿಕೊಂಡು ಲಿಪ್ಸಿಂಕಲ್ಲಿ ಏನೋ ಪ್ರಾಬ್ಲಮ್ ಆಗದಿರೋ ಥರ ಮತ್ತು ಆ್ಯಕ್ಟಿಂಗಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ಇಲ್ಲ ಲಿಪ್ಸಿಂಕೇ ಕಾನ್ಸಂಟ್ರೇಟ್ ಮಾಡ್ಬೇಕಂದ್ರೆ ಆ್ಯಕ್ಟಿಂಗಲ್ಲಿ ಹೆಂಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ? ಸೊ ಅದಕ್ಕೆ ಮುಂಚೆನೇ ಡೈಲಾಗ್ಸ್ ತೊಗೊಬಿಡ್ತಾ ಇದ್ದೆ. ಆನ್ ಸ್ಪಾಟ್ ಒಂದು ಚಿಕ್ಕ ಇಂಪ್ರೊವೈಸೇಷನ್ಸ್ ಅಂದರೆ ಓಕೆ, ಬಟ್ ಸಡನ್ನಾಗಿ ದೊಡ್ಡ ದೊಡ್ಡ ಚೇಂಜಸ್ ಮಾಡಿದ್ರೆ ನಂಗೆ ಅಲ್ಲೇ ಹೌದಾ ಹೌದಾ ಅಂತ ಅನಿಸ್ತಾ ಇರುತ್ತೆ. ಬಟ್ ಹಾಂ, ಬೇಸಿಕ್ಲಿ ಹಾಗೆ ನಡೀತು.
ಸೊ ಒಳಗಡೆ ಎಷ್ಟು ಬೈಕ್ ಹೋಗ್ತೀರಾ ಅವಾಗ?
ಅವಾಗ ಬೈಕೊಳ್ಳೋದಿಲ್ಲ.
ಇಂಟ್ರೋವರ್ಟ್ ಅಲ್ವಾ, ಅದಕ್ಕೆ ಕೇಳ್ತಾ.
ಬೈಕೊಳ್ಳೋದಂದ್ರೆ ನಾನು ಅವ್ರಿಗೆ ಹೇಳ್ಬಿಡ್ತಾ ಇದ್ದೆ. ನಿಜ ಹೇಳ್ಬೇಕಂದ್ರೆ ಈ ಟೀಮ್ ಜೊತೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಬೇರೆ ಟೀಮ್ಸ್ ಅಂದ್ರೆ ಏನು ಬೇಜಾರಾಗ್ತಾ ಇದ್ದಾಗ ಹೋಗಿ ಅಮ್ಮ ಜೊತೆ ಏನಾದರೂ ಹೇಳ್ತಾ ಇದ್ದಿರ್ಬೋದು. ಬಟ್ ಈ ಟೀಮ್ ಅವ್ರಿಗೆ ನಂಗೆ ಏನಾದರೂ ಅಂದರೆ ನಮ್ದು ಮೇನ್ಲಿ ಇದ್ದಿರೋದೇ ನೈಟ್ ಶೂಟ್ಸ್ ಅಲ್ಲ. ಸೊ ನೈಟ್ ಶೂಟ್ಸ್ ಇದ್ದಾಗೆಲ್ಲ ಏನಾಗ್ತಾ ಇತ್ತಂದರೆ ವೆರಿ ಸ್ಮಾಲ್ ಥಿಂಗ್ಸ್ ಲೈಕ್ ನಾವು ಊಟ ತಿನ್ನೋದೆಲ್ಲ ನನಗೆ ಮನೇಲಿ ಅಭ್ಯಾಸ 7 o'clock ಎಲ್ಲ ತಿಂದು, ನೈಟ್ ಶೂಟ್ ಸ್ವಲ್ಪ ಲೇಟ್ ಆಗುತ್ತಂತ ಆಬ್ವಿಯಸ್ಲಿ 10 o'clock ಹಂಗೆ ಹೋಗ್ತಾ ಇದ್ದೆ, 9:30 ಮೇಲೆ ಹೋಗ್ತಾ ಇತ್ತು.
9:30 ಮೇಲೆ ಆಗ್ತಿತ್ತು. ಹಾಂ,
ಸೊ ಅವಾಗೆಲ್ಲ ಊಟ ತಿಂಡಿಗೆ ಬಂದರೆ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅವಾಗ ನಾನು ಹೇಳ್ಬಿಡ್ತಾ ಇದ್ದೆ ಅವರಿಗೆ, ಅವರು ಎಷ್ಟು ತೊಗೊಂಡ್ರೆ ಸರಿಯಾಗಿ ತೊಗೊಂಡ್ರು ಇಲ್ಲ ಗೊತ್ತಿಲ್ಲ, ಬಟ್ ಹಾಗೆ ಹೇಳ್ಬಿಡ್ತಿದ್ದೆ, ಇಲ್ಲ ನಂಗೆ ಈ ಥರ ಬೇಕು, ಈ ಥರ ಬೇಕು, ಈ ಥರ ಬೇಕು ಅಂತ.
ಬಟ್ ನಾರ್ಮಲ್ ಡೇಸ್ ಅಲ್ಲಿ 7 ಗಂಟೆ ಊಟ ಮಾಡಿ ಮಲ್ಕೊಂಡ್ಬಿಡ್ತೀವಿ.
100% 7 ಗಂಟೆ ಆದಮೇಲೆ ಏನು ತಿನ್ನಲ್ಲ.
7, 7:30.
7, 7:30 ಡಿನ್ನರ್ ನಿಮ್ದು.
ಹಾಂ, ಡಿನ್ನರ್.
ನಿದ್ದೆ ನಿದ್ದೆ ಯಾವಾಗ?
ಹಾಂ, ನಿದ್ದೆ ಸೊ 9, 9:30 ಮಾಡಿಬಿಡ್ತೀನಿ. ಏನಾದರೂ ಲೇಟ್ ಆದ್ರೂ ಮ್ಯಾಕ್ಸಿಮಮ್ ಅಂದರೆ 11:30, 12 o'clock ಒಳಗೆ ಮಲಗಲೇಬೇಕು, ಇಲ್ಲಾಂದರೆ ಫುಲ್ ನೆಕ್ಸ್ಟ್ ದಿನ ಬದುಕಿರೋದಲ್ಲ.
ಅಲ್ಲ, 9:30 ನಿದ್ದೆ ಬರುತ್ತಾ ಅಂತ ನಾನ್ ಕೇಳ್ತಾ ಇರೋದು ಇವಾಗ.
ಇಲ್ಲ, ಅದು ಅಭ್ಯಾಸ ಮಾಡಿಸ್ಕೋಬೇಕು. 9:30ಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ನಿದ್ದೆ ಬಂದಿಲ್ಲ ಅಂದರು ಅದಕ್ಕಿಂತ ಮುಂಚೆ ಲೋ ಇಂಟೆನ್ಸಿಟಿ ಆ್ಯಕ್ಟಿವಿಟೀಸ್ ಮಾಡಬೇಕು. ಲೋ ಇಂಟೆನ್ಸಿಟಿ ಆ್ಯಕ್ಟಿವಿಟೀಸ್ ಅಂದರೆ ಫ್ಯಾಮ್ಲಿ ಜೊತೆ ಕುತ್ಕೊಂಡು ಮಾತಾಡೋದು, ಅಥವಾ ಮೊಬೈಲೆಲ್ಲ ಅರ್ಧ ಗಂಟೆ ಮುಂಚೆ ಅಟ್ಲೀಸ್ಟ್ ಮೊಬೈಲ್ ಮುಟ್ಬಾರ್ದು.
ಮೊಬೈಲ್ ಎಲ್ಲ ಕ್ಲೋಸ್ ಮಾಡಿಡೋದು.
ಫ್ಯಾಮ್ಲಿ ಜೊತೆ ಕುತ್ಕೊಂಡು ಮಾತಾಡೋದು, ಅಥವಾ ಬುಕ್ ಓದೋದು, ಆರ್ ಯಾವುದೇ ಒಂದು ಪೀಸ್ಫುಲ್ ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡೋದು, ಇವೆಲ್ಲ ತುಂಬ ಲೋ ಇಂಟೆನ್ಸಿಟಿ ಆ್ಯಕ್ಟಿವಿಟೀಸ್. ಸೊ ಇವೆಲ್ಲ ಮಾಡ್ಕೊಂಡು ಬಂದರೆ you slowly fall asleep. 9:30 ಒಳಗೆ ಆರಾಮಾಗಿ ಮಲ್ಕೋತೀರ. ನೀವೇನಾದರೂ ಫೋನಲ್ಲಿದ್ದರೆ 100% ಮಲ್ಕೊಳ್ಳಲ್ಲ.
ಈಗ ಫ್ಯಾಮಿಲಿಯಲ್ಲಿ ಯಾರೋ ಒಬ್ರು ಫೋನ್ ಬಿಸಿ ಇದ್ದಾರೆ ಅಂತ ಅಂದಾಗ
ಇಲ್ಲ
ಅವಾಗ ಫ್ಯಾಮ್ಲಿ ಜೊತೆ ಯಾಕೆ ಮಾತಾಡ್ತೀರಾ? ಹೋಗಿ ಪ್ಲೇ ಮಾಡ್ಕೊಳ್ಳಿ, ಇಲ್ಲ ಬುಕ್ ಓದಿ.
ಇಲ್ಲ ಇಲ್ಲ, ನೀವು ನಿಮ್ ಕನ್ಫ್ಯೂಷನ್ ಅರ್ಥ ಆಯ್ತು ನನಗೆ. ಆಕ್ಚುಲಿ ಇವ್ರ ಫ್ಯಾಮಿಲಿಲಿ ಎಲ್ಲರೂ ಅದೇ ಥರನೇ, ಎಲ್ಲರೂ ಬೇಗ ಊಟ ಮಾಡ್ತಾರೆ, ಫೋನ್ ಎಲ್ಲ ಸೈಡಿಗೆ ಇಟ್ಟು ಎಲ್ಲ ಒಟ್ಟಿಗೆ ಮಾತಾಡ್ತಾರೆ. ಅದಾದ್ಮೇಲೆ ಸ್ವಲ್ಪ ಹೊತ್ತು ಮಾತಾಡಾದ್ಮೇಲೆ ವಾಕಿಗೆ ಹೋದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಮಲ್ಕೋತಾರೆ, ಬೇಗ ಮಲ್ಕೋತಾರೆ, ಎಲ್ಲರೂ ಬೇಗ ಹೇಳ್ತಾರೆ. ಇವ್ರ ತಾಯಿ ಎಸ್ಪೆಷಲಿ I think 4:30 ಹೇಳ್ತಾರೆ ಅನ್ಸುತ್ತೆ, 4:30.
4 ಗಂಟೆಗೆ ಹೇಳ್ತಾ ಇದ್ವಿ ನಾವು.
ನೋಡಿ ಅಲ್ಲಿ ಅಲ್ಲೂ ಹಾಫ್ ಅನ್ ಅವರ್ ನಾನು ಲೇಟಾಗಿ ಹೇಳ್ತೀನಿ.
ಅಲ್ಲ ಸರ್, ಎಷ್ಟು ಹೆಲ್ದಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ನೋಡಿ ಈ ಕಾಲದಲ್ಲೂ.
ನೀವೊಂದು ಫಸ್ಟ್ ಕ್ವಶನ್ ಹೇಳಿದ್ರಿ ಗೊತ್ತಾ, ಫಸ್ಟ್ ಲವ್ ಮಾಕ್ಟೇಲ್ ಹೇಗಿದ್ರಿ, ಇವಾಗ್ಲೂ ಹಾಗೆ ಇದ್ರಿ?
ಲೈಫ್ ಸ್ಟೈಲ್ ಇಂದ ಹಂಗೆ ಇದೆ, ಆ ಚಾರ್ಮ್ ಹಂಗೆ ಇದೆ, ಕಡಿಮೆ ಆಗ್ತಾ ಇಲ್ಲ ಅಂತ. ಈಗ ಸರ್ ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂತ ಅಂದ್ರೆ, ಈಗ ಇಂಟರ್ನೆಟ್ ಯುಗ ಸರ್, ರೀಲ್ಸ್ ನೋಡ್ತಾ ಇರ್ತಾರೆ, ಸ್ಕ್ರಾಲ್ ಮಾಡ್ತಾ ಇರ್ತಾರೆ, ಸ್ಕ್ರಾಲ್ ಮಾಡ್ತಾ ಮಾಡ್ತಾ 8 ಗಂಟೆಗೆ ಸ್ಟಾರ್ಟ್ ಆಗೋದು, ನಿಮಗೆ ನಿದ್ದೆ ಬರೋರು ಹಿಂಗ್ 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 ಮಾಡ್ತಾನೆ ಇರ್ತೀರಾ, ಆ ಟೈಮ್
ಆಗಲ್ಲ, ಟೈಮು ಎಂಡ್ ಆಗಲ್ಲ.
ಹೌದು, ಕರೆಕ್ಟ್.
ಹೋಗೋದೇ ಗೊತ್ತಾಗಲ್ಲ. ಎಷ್ಟೋ ಜನ ನಿದ್ದೆ ಸುಮ್ನೆ ಬೇಕು ಅಂತ ಅವರೇ ಸ್ಟ್ರೆಸ್ ಮಾಡ್ಕೋತಾ ಇರ್ತಾರೆ ಕಣ್ಣಿಗೆ.
ಹೌದು,
ನೀವು ಅದನ್ನೆಲ್ಲ ಬಿಟ್ಬಿಟ್ಟು 9:30ಗೆ ಮಲ್ಕೋತೀರ.
ಆ ಥರ ಆಗಿದೆ ನನಗೆ. ಒಂದೇ ಒಂದು ತುಂಬ ಭಯ ಆಗೋ ವಿಷಯ ಅಂದರೆ ನಾನು ಎಡಿಕ್ಟ್ ಆಗೋಗ್ಬಿಡ್ತೀನಿ ಯಾವುದಕ್ಕಾದ್ರೂ ಅಂತ. ನಂಗೆ ಎಡಿಕ್ಷನ್ ಅಂದರೆ ನಂಗೆ ತುಂಬ ಭಯ. ಸೊ ಅದಕ್ಕೆ ಏನಾದರೂ ಒಂದು ಚೂರು ಹಂಗೆ ಅನ್ಸಿದ್ರೆ ನಾನು ದೂರ ಹೋಗ್ಬಿಡ್ತೀನಿ.
ಎಕ್ಸಾಂಪಲ್, ಕೋವಿಡ್ ಟೈಮಲ್ಲೆಲ್ಲ ಪಬ್ಜಿ ಗೇಮ್ ಜಾಸ್ತಿ ಬರ್ತಾಯಿತ್ತು.
ಹೌದು.
ಸೊ 2 ಡೇಸ್ ಕಂಟಿನ್ಯೂಸ್ ಆಡಿದೆ. ನನಗೆ ಪೀಸ್ಫುಲ್ ಸ್ಲೀಪ್ ಬೇಕೇ ಬೇಕು. ಸೊ ಮಲ್ಗೋ ಟೈಮಲ್ಲಿ ಶೇ ಇವಾಗ ಆಡಬಾರ್ದಲ್ಲ ಅಂತ ಮಲ್ಕೊಬಿಡ್ತಾಯಿದ್ದೆ. ನೋಡಿದ್ರೆ ನಿದ್ದೆಯಲ್ಲಿ ಕೂಡ ಸಾಯ್ಸಕ್ಕಾಗ್ತಿಲ್ಲ, ಸಾಯ್ಸಕ್ಕಾಗ್ತಿಲ್ಲ, ಸಾಯ್ಸಕ್ಕಾಗ್ತಿಲ್ಲ ಅಂತ ಅದು ತುಂಬ ಕಾಡಿಸ್ತಾ ಇತ್ತು. ಅದಾದ್ಮೇಲೆ ಪಬ್ಜಿ ಆಡೋದೇ ಬಿಟ್ಬಿಟ್ಟೆ. ವಾಸ್ ಲೈಕ್ ಇಲ್ಲ, ಏ ಇಲ್ಲ,
ಪಕ್ಕದಲ್ಲಿ ಯಾರಿಗಾದ್ರೂ ಹೊಡೆದಿದ್ರಾ ಮಲ್ಕೊಂಡಿದ್ದಾಗ?
ಅವ್ರ ಅಮ್ಮನಿಗೆ ಹೊಡೆದಿರ್ಬೇಕಾಗಿತ್ತು.
ಹಂಗೇನು
ಅದನ್ನೇ ಕೇಳಕ್ ಬಂದೆ.
ಇಲ್ಲ. ಅವಾಗ ಇಲ್ಲ ಆಡಕ್ಕಾಗ್ತಿಲ್ಲ. ಸೊ ನಂಗೇನಾದ್ರೂ ನಿದ್ದೆಗೆ ಡಿಸ್ಟರ್ಬ್ ಆದ್ರೆ ನಾ ಏನು ಮಾಡಲ್ಲ ಆ ಥರ. ನಿದ್ದೆ ಅಂತೂ ಡಿಸ್ಟರ್ಬ್ ಆಗಬಾರ್ದು, ಊಟ ಟೈಮಿಗೆ ಬರಬೇಕು. ಎಷ್ಟು ಬಂದ್ರೆ ನನ್ನ ಲೈಫ್ ಪೀಸ್ಫುಲ್ ಆಗಿ ಲೀಡ್ ಮಾಡ್ಕೊಳೋ.
ಒಂದಿನ ಅಂತೂ shooting I think next day ಇದ್ದಾಗ, ನಿನ್ನೆ ತುಂಬ ಲೇಟಾಗಿ ಮಲಗ್ಬಿಟ್ಟೆ, ನಿನ್ನೆ ತುಂಬ ಲೇಟಾಗಿ ಮಲಗ್ಬಿಟ್ಟೆ ಅಂತ ಫೀಲ್ ಆಗ್ತಾಯಿದ್ರು. ನಾನು ಮೋಸ್ಟ್ಲಿ ಮಲಗಲಿಲ್ಲ ಅನ್ಸುತ್ತೆ, ಏನು ಮಾಡೋದು, ಮೋಸ್ಟ್ಲಿ ಡಾರ್ಕ್ ಸರ್ಕಲ್ಸ್ ಸುಸ್ತಾಗಿರ್ಬೋದು ಪಾಪ, ಏನು ಅನ್ಸುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ಎಷ್ಟು ಗಂಟೆಗೆ ಮಲಗಿದ್ರಿ ಅಂದೆ. 11:45 12 ಆಗೋಯ್ತು ಅಂದರು. ನಾನು I think ಅದೆಷ್ಟೋ ವರ್ಷಗಳಾಗೋಯ್ತು ಅನ್ಸುತ್ತೆ ನಾನು 1, 1:30 ಅಥವಾ 2, 2:30ಕ್ಕಿಂತ ಮುಂಚೆನೇ ಮಲಗಿ. ಸೊ ನಾನು ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅವಾಗ ಗೊತ್ತಾಯ್ತು ಅವ್ರ ರೂಟೀನ್ ಏನು ಅಂತ.
ಇಲ್ಲ, ಇವಾಗ ಇವರು 1-2 ಮಲಗಿದ್ರು ಬೆಳಿಗ್ಗೆ ಲೇಟಾಗಿ ಏಳ್ತಾರೆ. ನಾನು ಬೆಳಿಗ್ಗೆ 4 ಗಂಟೆ ಎದ್ದು ಅಭ್ಯಾಸ ಇರೋ ಅವಳಿಗೆ ಅದು ಲೇಟೇ.
ಹಾಂ ಹಾಂ,
ಸೊ ನೀವು 12ಗೆ ಮಲ್ಕೊಂಡ್ರು 4 ಗಂಟೆಗೆ ಎದ್ದೇಳ್ತೀರಾ?
ಇಲ್ಲ ಇಲ್ಲ, ಅವಾಗ I have to, ನಂಗೆ ಸ್ಲೀಪ್ ಇಂಪಾರ್ಟೆಂಟ್.
ಅವಾಗ ತುಂಬಾ ಲೇಟಾಗಿ ಹೇಳ್ತಾರೆ, 5:30 6 ಗಂಟೆಗೆ.
ಅದಾದ್ಮೇಲೆ 6 ಗಂಟೆ 6:30 ಅಷ್ಟೇ.
ಸರ್, ನಿಮ್ಮ ಹೆಲ್ದಿ ನಿದ್ರೆ ಅಂದ್ರೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ? ಇದೆಲ್ಲ ಈಗ ಕೆಲಸ, ಸಿನಿಮಾ ಕೆಲಸ ಏನು ಇಲ್ಲ, ಆರಾಮಾಗಿದ್ದೀನಿ ಇವತ್ತು ಅಂತ ಅಂದ್ರೆ
ಕರೆಕ್ಟ್. ಆದ್ರೂ 1:30 2 ಆಗ್ಬಿಡುತ್ತೆ ಸರ್.
1:30 ಆಗುತ್ತೆ. ನೀವು ಸ್ಕ್ರಾಲ್ ಮಾಡ್ತಾ ಇರ್ತೀರಾ?
ಬರೀ ಸ್ಕ್ರಾಲ್ ಅಂತಲ್ಲ, ನಾನು ತುಂಬಾ ಆಕ್ಟಿವಿಟೀಸ್ ಆಕ್ಚುಲಿ, ಇಲ್ಲ ಲ್ಯಾಪ್ಟಾಪ್ ಅಲ್ಲೇನೋ ನೋಡ್ತಾ, ಯೂಶಲಿ ಲ್ಯಾಪ್ಟಾಪ್ ಅಲ್ಲೇನೋ ನೋಡ್ತಾ ಇರೋದೇ, ಇಲ್ಲ ವರ್ಕ್ ಮಾಡ್ತಿರ್ತೀನಿ. ನಾನು I am not into one, ಅಂದ್ರೆ ಸುಮ್ಮನೆ ಯಾವುದೋ ಸೀನ್ ಗ್ರೇಡ್ ಮಾಡ್ತಿರ್ತೀನಿ, ಯಾವುದೋ ಒಂದು ಎಡಿಟಿಂಗ್ ಸ್ಟೈಲ್ ನೋಡ್ತಿರ್ತೀನಿ, ಯಾವುದೋ ಫಿಲ್ಮ್ ನೋಡ್ತಿರ್ತೀನಿ, ಆ ಥರ.
ಸೊ ಹಾಗಾದ್ರೆ ನಿಮ್ದು ಹೆಲ್ದಿ ಸ್ಲೀಪ್ ಅಲ್ಲ, ಸ್ಟ್ರೆಸ್ ಸ್ಲೀಪ್.
ಇಲ್ಲ, ಬಟ್ ಇನ್ನೊಂದೇನು ಅಂದರೆ ನಾನು ಹಾಗಂತ 1:30 ತನಕ ನಿದ್ದೆ ಬರಲ್ಲ, 3 ಗಂಟೆ ತನಕ ನಿದ್ದೆ ಬರಲ್ಲ, ಆ ಥರ ಇಲ್ಲ. 10 ಗಂಟೆಗಿದ್ರು ಹಿಂಗೆ ನಿದ್ದೆ ದಿಂಬಿಗೆ ಹಿಂಗೆ ತಲೆ ಹಾಕಿದ್ರೆ ಸಾಕು, ಮಲ್ಕೊಂಡ್ಬಿಡ್ತೀನಿ. ಸೊ 11 ಗಂಟೆಗೆ ಮಲಗೋದು ಆಗುತ್ತೆ, ಜಸ್ಟ್ ಮಲಗಲ್ಲ ಅಷ್ಟೇ, ಫೋರ್ಸ್ಫುಲಿ ಸುಮ್ಮನೆ ಏನೋ ವರ್ಕ್ ಮಾಡ್ತಾ ಮಾಡ್ತಾ ಆ್ಯಕ್ಟಿವ್ ಆಗಿರ್ತೀನಿ. ಅದು ಆ್ಯಂಡ್ ಡಿಪೆಂಡಿಂಗ್ ಅಪಾನ್ that ಒಂದು 7 ಗಂಟೆ ನಿದ್ದೆ ಆದರೆ it's like 1 to 8. Usually 1, 1:30ಗೆ ಮಲಗಿ 8, 8:30ಗೆ ಎದ್ದೇಳೋದು ನಾರ್ಮಲ್. ಮೋಸ್ಟ್ಲಿ ಸಿನಿಮಾ ವರ್ಕೆಲ್ಲ ಆದಮೇಲಿಂದ ಮತ್ತೆ ಇವು ಸ್ವಲ್ಪ ಮೇಡಮ್ ಕಡೆ ಹೋಗ್ಬೇಕಾಯ್ತು.
ಅವ್ರ ರೊಟೀನ್ಸ್ ನ ಫಾಲೋ ಮಾಡ್ಬೇಕು.
ಎಸ್ 100%.
ಈಗ ನಾವು ಇನ್ನು ಸ್ವಲ್ಪ ನೆಕ್ಸ್ಟ್ ಅವ್ರ ತರ ಗ್ಲೋ ಕಾಣ್ಬೇಕು ಅಂತ ಅಂದ್ರೆ 9:30ಗೆ ಮಲ್ಕೋಬೇಕು, 4:30ಗೆ ಎದ್ದೇಳ್ಬೇಕು.
100%.
4:30ಗೆ ಎದ್ದು ಬಿಸಿನೀರ್ ಸ್ನಾನನ ತಣ್ಣೀರ್ ಸ್ನಾನನ?
ಸ್ನಾನ ಯೂಶ್ವಲಿ ಅಷ್ಟು ಬೇಗ ಮಾಡಲ್ಲ. ಎದ್ದಿದ ತಕ್ಷಣ ನಾನು ರೂಟೀನ್ ಹೇಳ್ಬಿಡೋದಾ ಇನ್ನೇನು ಮತ್ತೆ?
ಇಲ್ಲ ಅಂದರೆ ಮೋಸ್ಟ್ಲಿ ಸ್ನಾನ ಸ್ವಲ್ಪ ಅಷ್ಟು ಅರ್ಲಿ ಮಾರ್ನಿಂಗ್ ಯಾರಿದ್ ಮಾಡ್ತಾರೆ.
ಕೆಲವ್ರು ಇರ್ತಾರೆ ಸರ್, ಎದ್ದಿದ್ದಂಗೆ ಹೋಗಿ ಸ್ನಾನ ಮಾಡೋದು, ಆಮೇಲೆ ಪೂಜೆ ಮಾಡೋದು, ತುಳಸಿ ಕಟ್ಟೆ ಸುತ್ತೋದು,
ಕರೆಕ್ಟ್ ಕರೆಕ್ಟ್,
ಓ ಓ ಇಲ್ಲ
ಅಷ್ಟು ಆ ರೇಂಜ್ಗೆ ಹೋಗಿಲ್ಲ ಇನ್ನೂ ಅವರು ಸ್ವಲ್ಪ.
ಹಂಗೆಲ್ಲ ಇಲ್ಲ
ಇಲ್ಲ, ಬೆಳಿಗ್ಗೆ ಎದ್ದು ಓನ್ಲಿ ಇದು ಏನು ಮೆಡಿಟೇಷನ್, ವರ್ಕೌಟ್ಸ್ ಅಷ್ಟೇ.
ಅಷ್ಟೇ.
ಹಾ ಹಾ
ಅದಕ್ಕೆ 4:30 ಎದ್ದೇಳ್ತೀರಾ. ಅಂದ್ರೆ ಅವ್ರು 9:30 ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರಲ್ಲ ಅವ್ರ ತಾಯಿ ಎಲ್ಲ, ಸೊ ನನಗೆ ಆ ರೊಟೀನ್ ಬೆಳಗ್ಗೆ ಇರುತ್ತೆ ಅಂತ ಅನ್ಕೊಂಡು.
ಇಲ್ಲ, ಬೆಳಿಗ್ಗೆ ಕೂಡ 7 ಗಂಟೆ ಆದ್ಮೇಲೆ ಬ್ರೇಕ್ಫಾಸ್ಟ್ ಸಿಕ್ಕಿದ್ರೆ ಇರಿಟೇಷನ್ ಆಗುತ್ತೆ.
ಗುಡ್ ಅಲ್ಲ ನೋಡಿ, ಒಂದು ಕ್ಲಾಪ್ ಕೊಟ್ಬಿಡಿ ಅವನಿಗೆ.
ಇಲ್ಲ, 12 ಅವರ್ಸ್ ಫಾಸ್ಟ್ ಮಾಡಿರ್ತೀನಲ್ಲ, ಇನ್ನೇನು ಮತ್ತೆ? 12 ಅವರ್ಸ್ ಫಾಸ್ಟ್ ಮಾಡಿರ್ತೀನಲ್ಲ.